ಅವ್ರು ಎಲ್ಲಿ ಹಾಕಿದ್ದಾರೆ ಅಂತ ತೋರಿಸ್ತೀನಿ. ಕಾಂಪೌಂಡ್ಗೆ ಹಾಕಿದ್ದಾರೆ. ದುಡ್ಡು ಮಾಡಲಿಕ್ಕೆ ಜಾಗ ಬೇಕಾಗಿಲ್ಲ, ಒಂದು ದಾರಿ ಹುಡುಕ್ಬೇಕಷ್ಟೇ.
ಫ್ರೆಂಡ್ಸ್, ಇವರಂತೂ ನನಗೆ ತುಂಬಾನೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಕೊನೆ ತನಕ ನೋಡಿ ಮೆಡಿಸಿನಲ್ ಪ್ಲಾಂಟ್ ಬಗ್ಗೆ.
ಇಲ್ಲಿ ಜಾಜಿ ಮಲ್ಲಿಗೆನ ಅವರು ತುಂಬಾ ಒಂದು 200 ಗಿಡ ನೆಟ್ಟಿದ್ದಾರೆ.
ಯಾಕೆ ನಟ್ಟಿದ್ದಾರೆ ಅಂದ್ರೆ
ಅಂತ ಆಂಟಿ ಡಿಸೆಂಟ್ರಿಕ್ ಅಂತ ಈಗ ಬೇದಿ ಆಯ್ನೆ.
ಹಾಗೆ ಬ್ಲಡ್ ಶುಗರ್ ಅನ್ನ ಕಂಟ್ರೋಲ್. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚಂದ್ರಯ್ಯ ಆಚಾರ್ ಅಂತ ಅವರ ಮನೆಗೆ ಬಂದಿದ್ದೀನಿ. ಇವರು ಆಳ್ವಾಸ್ ಕಾಲೇಜಿನ ಸಸ್ಯಗಳಿಂದ ಮೆಡಿಸಿನ್ ತಯಾರಿಸುವಂತಹ ಆಯುರ್ವೇದಿಕ್ ಡಿಪಾರ್ಟ್ಮೆಂಟಿನ ಒಂದು ಹೆಡ್ ಆಗಿದ್ದಾರೆ. ಸೊ ಅವ್ರ ಮನೆಗೆ ಬಂದಿದ್ದೀನಿ. ಅವರು ನಂಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ಟರು. ಬನ್ನಿ, ಹೋಗ್ತಾ ಗೊತ್ತಾಗುತ್ತೆ. ಬನ್ನಿ, ಫಸ್ಟ್ ಅವರ ಮನೆ ತೋಟ ಹೇಗಿದೆ ಅಂತ ನೋಡೋಣ ಬನ್ನಿ.
ನಿಮಗೆ ನಾನಿವಾಗ ಜಾಯ್ಕಾಯಿ ತೋರಿಸ್ತೀನಿ ನೋಡಿ, ಇದು ಜಾಯ್ಕಾಯಿ.
ಫ್ರೆಂಡ್ಸ್, ನಾನು ನಿಮಗೆ ಲಾಸ್ಟ್ ಟೈಮು ಪಿಗ್ಮೆಂಟೇಷನ್ಗೆ ಹೋಮ್ ರೆಮಿಡಿ ತೋರಿಸಿದ್ದೆ ಜಾಯ್ಕಾಯ್ದು. ಆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ.
ಅಡಿಕೆ ತೋಟದ ಮಧ್ಯ ನೀವು ಈ ಥರ ಜಾಯಿಕಾಯಿ ಹಾಕಿದ್ರೆ ತುಂಬಾನೇ ಪ್ರಾಫಿಟ್ ಇರುತ್ತೆ. ನೋಡಿ ಹೇಗಿದೆ ಅಂದರೆ ಅಡಿಕೆ ತೋಟ ಅನ್ಸೋದೇ ಇಲ್ಲ, ಯಾವುದೋ ಕಾಡಿಗೆ ಬಂದಾಗ ಅನಿಸ್ತದೆ. ನೋಡಿ ಎಷ್ಟು. ಸೊ ನೀವು ಮಧ್ಯ ಮಧ್ಯ ಹಾಕಿ. ಜಾಯಿಕಾಯಿಗೆ ಮಾತ್ರ ನೆರಳು ಬೇಕಂತೆ. ಸೊ ಅಡಿಕೆ ಮಧ್ಯೆ ಹಾಕ್ಬೋದು ಫ್ರೆಂಡ್ಸ್. ಹಾಗೆ ನಿಮಗೆ ಈಗ ಇಪ್ಪುಳಿ ಬಳ್ಳಿ ತೋರಿಸ್ತೀನಿ. ಇದು ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆಲ್ಲ ಕೊಡ್ತಾರಲ್ವ ಹುಟ್ಟಿದಾಗ ಕಫ ಎಲ್ಲ ಆದರೆ ಬಜೆ ಪಿನ್ನಾರೆ ಅದೆಲ್ಲ ಒಟ್ಟಿಗೆ. ಅದು ಇವ್ರು ನೆಟ್ಟಿದ್ದಾರೆ, ನಾನು ತೋರಿಸ್ತೀನಿ. ಅದು ಕೂಡ ತುಂಬ ಒಳ್ಳೆ ರೇಟ್ ಇದೆ ಅಂತೆ. ನೋಡಿ ಅವರು ಎಲ್ಲಿ ಹಾಕಿದ್ದಾರೆ ಅಂತ ತೋರಿಸ್ತೀನಿ. ಕಾಂಪೌಂಡಿಗೆ ಹಾಕಿದ್ದಾರೆ. ಆ್ಯಕ್ಚುಲಿ ನೀವು ಕೂಡ ನಿಮ್ಮನೆ ಹತ್ರ ಕಾಂಪೌಂಡ್ ಇದ್ದರೆ ಕಾಂಪೌಂಡಿಗೆ ಹಾಕ್ಬೋದು. ತೋರಿಸ್ತೀನಿ ಬನ್ನಿ ಹೇಗೆ ಮಾಡಿದ್ದಾರೆ ಅಂತ.
ಫ್ರೆಂಡ್ಸ್, ನೋಡಿದೆ ಈಪುಲಿ ಬಳ್ಳಿ. ನೋಡಿ, ಇದನ್ನ ಕಾಂಪೌಂಡ್ ಮೇಲೆ ಹಾಕಿದ್ದಾರೆ. ಬಳ್ಳಿ ತರ ಸ್ಪ್ರೆಡ್ ಆಗ್ತಾ ಇರ್ತದೆ. ಕಾಂಪೌಂಡೇ ಕಾಣಿಸ್ತಾ ಇಲ್ಲ ನೋಡಿ ಇಲ್ಲಿ. ನೀವು ಕೂಡ ನಿಮ್ಗೆ ಒಂದು 5 ಸೆನ್ಸ್ ಜಾಗ ಇದ್ರೂ ಕೂಡ ಇದನ್ನ ಹಾಕ್ಬೋದು. ನೋಡಿ, ನಂಗೆ ತುಂಬಾನೇ ಖುಷಿ ಆಯಿತು. ತುಂಬಾನೇ ಪ್ರಾಫಿಟ್ ಇರುವಂತಹ ಒಂದು ಆಯುರ್ವೇದಿಕ್ ಸಸ್ಯ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ನಾವು ಇದು ಅಂಗಡಿಯಿಂದ ತಗೋಬೇಕಾದ್ರೆ ಒಣಗಿರುತ್ತೆ, ಬ್ಲ್ಯಾಕ್ ಕಲರ್ ಇರುತ್ತೆ. ಇಲ್ಲಿ ನೋಡಿ ಹಸಿ ಹೇಗಿದೆ ಅಂತ. ಗ್ರೀನು ರೆಡಿಶ್ ಕಲರ್ ಎಲ್ಲ ಇರ್ತದೆ ನೋಡಿ.
ಇಪ್ಪುಳಿ ದುಡ್ಡು ಮಾಡಲಿಕ್ಕೆ ಜಾಗ ಬೇಕಾಗಿಲ್ಲ, ಒಂದು ದಾರಿ ಹುಡುಕ್ಬೇಕಷ್ಟೇ. ಸ್ವಲ್ಪ ಜಾಗದಲ್ಲಿ ಕೂಡ ನಾವು ದುಡ್ಡು ಮಾಡ್ಬೋದು ಅಂತ ಹೇಳಲಿಕ್ಕೆ ಇದೇ ಒಂದು ಉದಾಹರಣೆ. ಇಪ್ಪಳಿಗೆ ಇದ್ದಷ್ಟು ರೇಟು ಯಾಕೆ ಇರ್ಲಿಕ್ಕಿಲ್ಲ, ಅಷ್ಟು ರೇಟ್ ಇದೆ ಅಂತ ಅದಕ್ಕೆ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಇದು ಮೆಣಸು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ ನೋಡಿ.
ಹಾಗೆ ಜಾಯಿಕಾಯಿಗೂ ಅಷ್ಟೇ ಅಷ್ಟೊಂದು ರೇಟ್ ಇದೆ. ಸೊ ಅಡಿಕೆ ಬೆಳೆಗಾರರು ಇದನ್ನು ನೀವು ಮಾಡ್ಕೋಬೋದು ಅಂತ ಹೇಳ್ತೀನಿ. ವೆರೈಟಿ ವೆರೈಟಿ ಬಾಳೆ ಗಿಡಗಳು ಕೂಡ ಇದೆ. ಅವರು ಏನು ಏನು ಡ್ರಾಫ್ಟ್ ಏನೋ ಮಾಡ್ತಾರಂತೆ, ಏನೋ ಹೇಳ್ತಾರೆ ಅದಕ್ಕೆ, ಏನು ಹೇಳ್ತಾರೆ ಅದಕ್ಕೆ, ಟಿಶ್ಯೂ ಕಲ್ಚರ್ ಅಂತೆ. ಟಿಶ್ಯೂ ಕಲ್ಚರ್ ಮುಖಾಂತರ ಅವರು ಬಾಳೆ ಗಿಡನ ಮಾಡ್ತಿದ್ದಾರೆ. ಸೊ ತುಂಬ ವೆರೈಟೀಸ್ ಇದೆ. ಜಾಯ್ಕಾಯಿ ತೋಟಕ್ಕೆ ಹೋಗುವ, ಹಾಗೆ ಅಡಿಕೆ ತೋಟಕ್ಕೂ ಹೋಗುವ. ಎಷ್ಟು ಕತ್ಲೆ ಇದೆ ನೋಡಿ, ಭಯ ಆಗುತ್ತೆ. ಇದು ಯಾರಿಗಾರು ಅಡಿಕೆ ತೋಟ ಅನ್ಸುತ್ತಾ ನೋಡಿ. ಎಷ್ಟು ತಂಪಿದೆ ಅಂದರೆ ವಾವ್, ಯಾವುದೋ ಕಾಡಿಗೆ ಬಂದಾಗ ಅನ್ಸುತ್ತೆ ನೋಡಿ. ಇದು ಅಡಿಕೆ, ಹಾಗೇನೆ ಜಾಯ್ಕಾಯಿ.
ಜಾಯ್ಕಾಯಿಗೂ ಅಷ್ಟೇ ತುಂಬಾನೇ ರೇಟ್ ಇದೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ತೋಟದಲ್ಲಿ ಇದನ್ನ ಹಾಕಿ.
ನೋಡಿ, ಅಡಿಕೆನೆ ಕಾಣಿಸೋದಿಲ್ಲ, ಬರೀ ಜಾಯಿಕಾಯಿನೇ ಕಾಣಿಸ್ತದೆ.
ಫ್ರೆಂಡ್ಸ್, ಸಂತೋಷಿಗೆ ಸ್ವಲ್ಪ ಅವ್ರ ಜೊತೆ ಕೆಲಸ ಇದೆ, ಆಮೇಲೆ ಅವ್ರ ಜೊತೆ ಮಾತಾಡೋಣ. ಫ್ರೆಂಡ್ಸ್, ಇದು ಶಂಖಪುಷ್ಪ ಗಿಡ. ಇದು ಡಬಲ್ ಶಂಖಪುಷ್ಪ. ಎಲ್ಲ ಕಡೆ ನೀವು ನೋಡ್ತೀರಾ ಸಿಂಗಲ್, ಇದು ಡಬಲ್. ಇದು ಕೂಡ ನೋಡಿ ಡಬಲ್, ಅದು ಕೂಡ ಡಬಲ್. ಕಲರ್ ಎರಡಿದೆ, ವೈಟ್ ಅಂಡ್ ಪರ್ಪಲ್. ಸೊ ನಾವು ಕೂಡ ಇದು ಎರಡು ಗಿಡ ತಗೊಂಡ್ವಿ.
ಪುಷ್ಪದ್ದು ಸೊ ಶಂಖಪುಷ್ಪದ ಎರಡು ಗಿಡ ತಗೊಂಡ್ವಿ, ಒಂದು ವೈಟ್, ಒಂದು ಪರ್ಪಲ್. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ನಮ್ಮ ಉಡುಪಿ ಮಂಗಳೂರಿನಲ್ಲಿ ಮನೆ ಕಟ್ಟಬೇಕಾದ್ರೆ ರೆಡ್ ರಾಕ್ ಬೇಕೇ ಬೇಕು. ಸೊ ಆ ರೆಡ್ ರಾಕ್ ಅನ್ನ ಭೂಮಿಯಿಂದ ಹೇಗೆ ತೆಗಿತಾರೆ ಅಂತ ನೋಡಿ ಇಲ್ಲಿ. ಸೊ ನಾವು ಬಳಸುವಂತದ್ದು ಇದೆ, ಬೇರೆ ಕಡೆ ಇಟ್ಟಿಗೆ ಎಲ್ಲ ಬಳಸ್ತಾರಲ್ಲ, ನೋಡಿ ಇಲ್ಲಿ ಈ ತರ. ನಮ್ಮ ಮಂಗಳೂರಿಂದ ಹಿಡಿದು ಗೋವಾಕ್ ತನಕನೂ ಇದನ್ನೇ ಬಳಸ್ತಾರೆ. ಯಾಕಂದ್ರೆ ಗೋವಾದಲ್ಲಿ ನೋಡಿದ್ದೆ ಮನೆ ಕಟ್ಟೋದು ಇದೇ ತರ. ಆದ್ರೆ ಈಗ ಹಾಸನ, ಬೆಂಗಳೂರು ಆ ಕಡೆ ಎಲ್ಲ ಜಾಸ್ತಿಯಾಗಿ ಇಟ್ಟಿಗೆ ಬಳಸ್ತಾರಲ್ವಾ. ನೋಡಿ ಅಲ್ಲಿ ಯಾವ ತರ ತೆಗ್ದಿದಾರಂತ. ಫ್ರೆಂಡ್ಸ್, ಆಕ್ಚುಲಿ ವೆನಿಲಕ್ಕೆ ರೇಟ್ ಇಲ್ಲ ಅಂತ ಎಲ್ಲರೂ ವೆನಿಲಾ ಗಿಡನ ತೆಗಿತಿದ್ದಾರೆ ಮಂಗಳೂರು ಉಡುಪಿಲೆಲ್ಲ. ಬಟ್ ಇವಾಗ ರೇಟ್ ಬರುತ್ತೆ ಅಂತೆ. ಸೊ ಹಾಗೆ ನಾವು ನೆಡ್ತಾ ಇದ್ದೀವಿ, ರೇಟ್ ಬರಬಹುದು ಅಂತ. ಇವಾಗ ಕೆಜಿಗೆ 1,500 ಇದೆ ಅಂತೆ.
ಫ್ರೆಂಡ್ಸ್, ಹಾಗೆ ನಾನು ನಿಮಗೆ ಮೊನ್ನೆ ತೋರಿಸಿದ್ದೆ ಮಲ್ಲಿಗೆ ಗಿಡ, ಮಲ್ಲಿಗೆ ಎಲೆಗಳಿಂದ ನಮ್ಮ ದೊಡ್ಡಮ್ಮ ಒಂದು ಫೇಸ್ ಪ್ಯಾಕ್ ಮಾಡಿದ್ದು, ಮದುವೆ ಟೈಮಲ್ಲಿ ಹಚ್ತಾರೆ ಅಂತ, ಚಿಗುರು ಹಚ್ಚೋದು ಅಂತ. ಸೊ ನೋಡಿ, ಇಲ್ಲಿ ಜಾಜಿ ಮಲ್ಲಿಗೆನ ಅವರು ತುಂಬ ಒಂದು 200 ಗಿಡ ನೆಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಸೊ ಇಲ್ಲೂ ಕೂಡ ನೋಡ್ಬೋದು. ಇಲ್ಲಿ ನೋಡಿ, ಇದೆ ಜಾಜಿ ಮಲ್ಲಿಗೆ. ಸೊ ವೈಟ್ ಕಲರ್ದು ಜಾಜಿ ಮಲ್ಲಿಗೆ ಅಂತೆ. ಸೊ ಈ ಮಲ್ಲಿಗೆಗಳು ಇಲ್ಲಿ ಆಳ್ವಾಸ್ ಕಾಲೇಜಲ್ಲಿ ಅದನ್ನು ಆ್ಯಂಟಿಸೆಪ್ಟಿಕ್ ಔಷಧಿಯಲ್ಲಿ ಯೂಸ್ ಮಾಡ್ತಾರಂತೆ. ಹಾಗೆ ಅವರೇ ಬಂದು ಇಲ್ಲಿಂದ ಕಟ್ ಮಾಡ್ಕೊಂಡು ಹೋಗ್ತಾರಂತೆ. 200 ಗಿಡ ಇದೆ. ಸೊ ನಿಮ್ಮ ಕಡೆನೂ ಈ ಮೂಡುಬಿದ್ರೆ ಆ ಕಡೆ ಎಲ್ಲ ಯಾರಾದರೂ ಇದ್ದರೆ, ಜಾಗ ಇದ್ದರೆ ನನ್ನ ನೆಟ್ಬಿಡಿ, ಕಾಲೇಜ್ಗೆಲ್ಲ ಕೊಡ್ಬೋದು ಅಲ್ಲಿ. ಅಥವಾ ನಿಮ್ಮ ಆಯುರ್ವೇದಿಕ್ ಕಾಲೇಜೆಲ್ಲ ಇರುತ್ತಲ್ಲ, ರಿಸರ್ಚ್ ಆ ಥರ ಎಲ್ಲ ಏನಾದ್ರು ಮೆಡಿಸಿನ್ಸ್ ಎಲ್ಲ ತಯಾರು ಮಾಡ್ತಾರೆ. ಓ ಹಾಂ ಬಂದೆ. ಸೊ ಅಲ್ಲಿಗೆಲ್ಲ ಕೊಡ್ಬೋದು. ಸೊ ನಾನು ಮೊನ್ನೆ ಹೇಳಿದ್ದೆ ನೋಡಿ, ಆ್ಯಂಟಿಸೆಪ್ಟಿಕ್ ಆಗಿ ಯೂಸ್ ಮಾಡ್ತಾರೆ ದೇಹಕ್ಕೆ ಹಚ್ಚಲಿಕ್ಕೆ ಅಂತ. ಸೊ ಅವ್ರು ನಂಗೆ ಇವತ್ತು ಹೇಳಿದರು.
ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಏನೇ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಾದ್ರೆ ತುಂಬಾನೇ ರಿಸರ್ಚ್ ಮಾಡಿರ್ತೀನಿ, ಕಲ್ತು ಹೇಳಿರ್ತೀನಿ. ಸೊ ಇಲ್ಲಿ ಬಂದಾಗ ಇವರು ಕೂಡ ಜಾಸ್ಮಿನ್ ಬಗ್ಗೆ ಆ ಥರ ಹೇಳಿದ್ರು, ಜಾಜಿ ಮಲ್ಲಿಗೆನ ಜಾಸ್ತಿ ಬಳಸ್ತಾರೆ ಆಂಟಿಸೆಪ್ಟಿಕ್ಗೆ ಅಂತ. ನಂಗೆ ಖುಷಿ ಆಯ್ತು, ನಿಮ್ಗೆ ಮೊನ್ನೆ ನಾನು ಹೇಳಿದ್ದು ಸಾರ್ಥಕ ಆಯ್ತು ಅಂತ. ಅವ್ರ ಹತ್ರ ಇದ್ದಂಥ ಗಿಡ ಬಂದು ವೈಟ್ ಜಾಜಿ ಮಲ್ಲಿಗೆ. ಎಲ್ಲಾ ಮಲ್ಲಿಗೆಗಿಂತನೂ ಈ ಮಲ್ಲಿಗೆ ತುಂಬಾನೇ ಬೆಸ್ಟ್ ಅಂತೆ ಬಾಡಿ ಕೇರ್ಗೆ. ಫ್ರೆಂಡ್ಸ್, ಈ ಗಿಡ ಬಂದು ಕಾಡಿನಲ್ಲಿ ಆಗುವಂತಹ ಮಲ್ಲಿಗೆ. ಇದರ ಇನ್ಫಾರ್ಮೇಶನ್ ಅವ್ರು ಹೇಳ್ತಾರೆ, ಬನ್ನಿ ಕೇಳೋಣ.
ಜಾಸ್ಮಿನಮ್ ಅಂಗುಸ್ಟಿಫೋಲಿಯಾ.
ಹಾಂ,
ಮೆಡಿಸಿನಲ್ ಯೂಸ್ ಪಂಡ ಫ್ಲೋಕ್ ಮೆಡಿಸಿನ್ ಈ ಕಪ್ಪ ಜೋಕ್ಲಿ ಪೂರ ಕಪ್ಪ ದೆಪ್ಪರ ಪೂರ.
ಹಾ ಹಾ
ಇತ್ತ ರಸ ಗೆತ್ತದು ಪರ್ಪ ಅಣ್ಣಾನ್ ಬೊಕ್ಕ ಕೆಲವರು ಪಾಯ್ಸನ್ ಪರ್ಪೇರತೆ. ಅಕಲ ಪಾಯ್ಸನ್ ಪಿರಸ ಕಕ್ಕಾರ ರಸ ಒಂದು ಹತ್ತು ಒಂಜಿ ಒಂದು ಬೊಗ್ಗರು.
ಹಾ ಹಾ ಹಾ
ಪಂಡ ವಾಸನೆ ಕೆನ್ನನೆ ಕಕ್ಕೋಡು. ಆತು ಸ್ಟ್ರಾಂಗ್ ನೆತ್ತ ರಸತ ಸ್ಮೆಲ್ ಐಕ್ ಯೂಸ್ ಮಾಡ್ತಾರೆ. ಬೊಕ್ಕ ಒಂದು ಜಾಸ್ಮಿನ್ ಅದು ಕಾಡು ನ್ಯಾಚುರಲ್ ನ್ಯಾಚುರಲ್ ಫ್ಲವರ್ ಎಂಕ್ಲಿಗೆ ಒಂಜಿ medicinal plants, natural natural flower ಒಂಜಿ ಗಾರ್ಡನ್ ಮಲ್ಪುನಂಡ.
ಫ್ರೆಂಡ್ಸ್, ಇದರ ಕಷಾಯನ ಕುಡಿಸೋದ್ರಿಂದ ಮಕ್ಕಳಿಗೆ ಕಫ ಇದ್ರೆ ಕಫನ ವಾಮಿಟ್ ಮಾಡಿಸ್ಬೋದಂತೆ, ಫುಲ್ ಕಫ ಆಚೆ ಬರ್ತದಂತೆ. ಹಾಗೇನೆ ಯಾರು ವಿಷ ಕುಡ್ದಿದ್ರೆ ಆ ವಿಷನ ಕೂಡ ವಾಮಿಟ್ ಮಾಡಿಸ್ಲಿಕ್ಕೆ ಇದ್ರ ಕಷಾಯ ಕೊಡ್ತಾರಂತೆ. ತುಂಬಾನೇ ಒಗ್ರಂತೆ ಈ ಸ್ಮೆಲ್. ಅದ್ರ ಕಷಾಯನ ಕುಡ್ದ ತಕ್ಷಣ ಅವ್ರಿಗೆ ಸ್ಮೆಲ್ ಇಂದನೇ ವಾಮಿಟ್ ಆಗ್ಬಿಡುತ್ತಂತೆ.
ಕಾಡದ ಪೂತ ಐಟ್ ಒಂಜಿ ಪ್ಲಾಂಟ್.
ಬೊಕ್ಕ ಅವು ಪಂಡದ ಒಂದು.
ಒಂಜಿ ಕುಟಾಜ ಪಂಡ ಕುಟಾಜ ಆಂಟಿ ಡಿಸೆಂಟ್ರಿ ವೆರಿ ಮೇಜರ್ ಕುಟಾಜ.
ಏನದು?
ಕುಟಾಜ, ಕುಟಾಜ ಅಂತ, ಆಂಟಿ ಡಿಸೆಂಟ್ರಿಕ್ ಅಂತ ಬೊಟಾನಿಕಲ್ ನೇಮ್. ಒಂದೆತ್ತ ಬಾರ್ಕ್ ಎಂಕುಲು ಮೆಡಿಸಿನ್ ಯೂಸ್ ಮಲ್ಪ. ಕುಟಾಜ ಅರಿಷ್ಟ, ಕುಟಾಜ ಘನವಟಿ ಪೂರ ಹಾಕೊಂಡು ಒಂದು ದಾಯಕ್ ಪಂಡ ಇರೆಗ್ ಬೇದಿ ಆಯ್ನೆ ಉಂತ ತಕ್ಷಣ ಉಂಟು.
ಅವೇನ ಮಲ್ಪುನು?
ಕಷಾಯ ಗೆತ್ತು ಪಂಡ ಬೇದಿ ತಕ್ಷಣ ಉಂಟು.
ಕಷಾಯ.
ಮೈನ್ ಒಂದು ಬೇದಿ ಆಪುನ ಉಂತಾರ.
ಒಯ್ತ ಒಂದು ಕಾಂಡನೆ.
ಬಾರ್ಕ್ ಕುಟಾಜ.
ಉಂದಾ?
ಬಾರಿ ಕಮರ್ಷಿಯಲ್, ಬಾರಿ ಒಂದಕ್ಕೆ ಬಾರಿ ರೇಟ್ ಉಂಟು.
ನೀರು ಪಾಡ್ದು ಕೊದಪಾನ.
ಹಾಂ, ಕೊದಿಪಾಡು ಪರ್ಪುನ. ಬೊಕ್ಕ ಎಂಕುಲು ನೆಟ್ ಕೆಲವು ಪ್ರಾಡಕ್ಟ್ ಮಲ್ಪ ಎಂಕುಲ ಕುಟಾಜಾರಿಷ್ಟ ಅಂದ್ ಉಂಟು ಐಕಂದೆ. ಬೊಕ್ಕ ಬೇತೆ ಬೇತೆ ಕಾಂಬಿನೇಷನ್ ಯೂಸ್ ಮಲ್ಪೆರ್. ಪಂಡ ಈ ಡಿಸೆಂಟ್ರಿ ಆಪುನ ಉಂತಾರ ನೆಕ್ ಕುದರೆ ಆಂಟಿ ಡಿಸೆಂಟ್ರಿಕ್ ಅಂತ ಬೊಟಾನಿಕಲ್ ನೇಮ್.
ಫ್ರೆಂಡ್ಸ್, ಇದು ಕೊಟಾಜೆ ಮರ ಅಂತ. ಇದು ಕೂಡ ಕಾಡಿನಲ್ಲಿರುವಂತಹ ಮರ. ಅಂದ್ರೆ ನಮ್ಮ ಪಾಡಿ ಅಥವಾ ಹಾಡಿ ಅಂತ ಹೇಳ್ತಾರಲ್ಲ, ಅದರಲ್ಲಿರುವಂತದ್ದು. ಇದು ಮೇನ್ಲಿ ನಮ್ಮ ಬೇದಿಯನ್ನ ತಕ್ಷಣಕ್ಕೆ ನಿಲ್ಲಿಸ್ತದಂತೆ ಬೇದಿ ಆದಾಗ. ಇದರ ಬಾರ್ಕ್, ಬಾರ್ಕ್ ಅಂದ್ರೆ ಇದು ತೊಗಟೆ, ಈ ಚಕ್ಕೆ ಅಂತ ಹೇಳ್ತಾರಲ್ವಾ, ಅದನ್ನ ಕುದಿಸಿ ಕುಡಿದ್ರೆ ಆಯ್ತಂತೆ, ತಕ್ಷಣಕ್ಕೆ ಬೇದಿ ನಿಲ್ತದೆ. ಈ ಮರ ಸಿಕ್ಕಿದ್ರೆ ಇದರ ತೊಗಟೆಯನ್ನು ತಂದು ಒಣಗಿಸಿ ಇಟ್ರೆ ಯಾವಾಗ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಆಯುರ್ವೇದಿಕ್ ಶಾಪ್ಗಳೆಲ್ಲ ಸಿಕ್ಬೋದು. ಈ ಮರ ಸಿಕ್ಕಿದ್ರೆ ನೀವು ಮನೇಲೆ ಮಾಡೋದಾದ್ರೆ ಗಿಡನ ಐಡೆಂಟಿಫಿಕೇಶನ್ ಮಾಡೋದು ತುಂಬಾನೇ ಮುಖ್ಯ. ಮತ್ತೆ ಯಾವ್ದ್ಯಾವ್ದೆಲ್ಲ ಯೂಸ್ ಮಾಡ್ಕೋಬೇಡಿ.
ಹೂ ಉಂಡತೆ, ಹೂ ನೆನ್ ತಂಬುಳಿ ಮಲ್ಪರ ಆಪುಂಡು.
ಅಂದೆ.
ಮಜ್ಜಿಗೆ ಪಾಡು ತಂಬುಳಿ.
ಓ.
ಬಾರಿ ಶೋಕ್ ನೆತ್ತ ಹೂ ಕೊಡುಂಟು. ಗ್ರೈಂಡ್ ಮಲ್ಪೊಡು ಅಂತೆ. ಬೊಕ್ಕ ಐಕ್ ಮಜ್ಜಿಗೆ ಪಾಡೊಡು.
ಹಾ ಹಾ
ಮಜ್ಜಿಗೆ ಅದು ಒಗ್ಗರಣೆ ಬರ ಪಾಂಡ ಬಾರಿ ಒಡ್ಡೆ ತಂಬುಳಿ ಬಾಡಿ.
ಒಂದು ಕಾಡು ತಿಕ್ಕುನಾ?
ಕಾಡು ಕುಟಾಜ, ಕುಟ ನಮ್ಮ ಕೊಡಚಾದ್ರಿ ಉಂಡತೆ. ಕೊಡಚಾದ್ರಿ ಪುದರ್ ಬೈದಿನೇ ನೆಕ್ ಒಂದು ಕೊಟಾಜ ಇತ್ತಿನ ಕೊಡಚಾದ್ರಿ ಅಂದ್ ಬೈದು.
ಓ, ಜಾಜಿನ ಅಂಚನಂತೆ ಆಂಟಿಸೆಪ್ಟಿಕ್.
ಜಾಜಿ ಆಂಟಿಸೆಪ್ಟಿಕ್.
ಫ್ರೆಂಡ್ಸ್, ಈ ಕೊಟಾಜೆ ಮರದ ಹೂವಿನಿಂದ ಮಜ್ಜಿಗೆ ಹಾಕೊಂಡು ತಂಬುಲಿನ ಮಾಡ್ತಾರಂತೆ. ಫ್ರೆಂಡ್ಸ್, ಕೊಡಚಾದ್ರಿ ಬೆಟ್ಟಕ್ಕೆ ಕೊಡಚಾದ್ರಿ ಹೆಸರು ಬಂದಿದೆ ಈ ಕೊಟಾಜೆ ಮರಗಳಿಂದ ಅಂತೆ. ಅಲ್ಲಿ ಈ ಮರಗಳನ್ನ ನೀವು ಸಾಕಷ್ಟು ನೋಡ್ಬೋದಂತೆ.
ಮದ್ದರಸ ಮರ್ದಡ್ ಒಂದು ಅರಸ ತಲೆ ಇದು ಕೊಕ್ಕೆಕಾಯಿ. ಕೊಕ್ಕೆಕಾಯಿ ನೆಕ್ ಬರ್ಪುಂಡೆ ಒಂಜೈಕ್ ಒಂಜಿ ಒಂಜಿ ಕಾಯಿ ಅಂಚಿ ತುಪ್ಪುನ, ಒಂಜಿ ಕಾಯಿ ಇಂಚಿ ತುಪ್ಪುನು, ಕೊಕ್ಕೆ ಅಪೋಸಿಟ್.
ಅಂದು.
ಬೊಕ್ಕ ಇಂದು ಮರ್ದು ಮಾಡುವಂತ ಪಾಯ್ಸನಸ್ ಉಂಡು. ಈ ಜೋಕ್ಲೆಗ್ ಪೂರ ಮರ್ದು ಈ ಒಂದು ಬರ್ಪುಣತೆ ಜನ ಫೀಡ್ಸ್ ಮೆಂಟಲಿ ಡಿಸಾರ್ಡರ್ ಎಲ್ಲಿ ಜೋಕ್ಲೆ ಬರ್ಪುಣತೆ. ನೆತ್ತೆ ಈ ಬಾರ್ಕದ ಮೆಡಿಸಿನ್ ತಯಾರು ಮಲ್ಪೆರ್. ಮುಲ್ಪ ಒಂಜಿ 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 ಅಜ್ಜಿ ಇತ್ತೀರು, ಆರು ಮೆಡಿಸಿನ್ ಪೂರ ಕೊರೊಂದಿತ್ತೀರು. ಇಂಕು ಪೂರ ಈ ಮೆಡಿಸಿನ್ ನೆತ್ತದೆ ತೊಂದಿತ್ತ ಎಲ್ಲಿ ಎಲ್ಲಿ ಜೋಕ್ಲೆ ಪೂರ. ಆ ಟ್ಯಾಬ್ಲೆಟ್ ಮಲ್ಪೆರ್. ನೆತ್ತ ಬೇತೆ ಕಾಂಬಿನೇಷನ್ ಮಲ್ತದು ಈ ಬಾರ್ಕ್ ಯೂಸ್ ಮಲ್ತದ ಒಂಜಿ ಟ್ಯಾಬ್ಲೆಟ್ ಫೀಡ್ಸ್ ಪೂರ ಬರ್ಪುಣತೆ ಜೋಕ್ಲೆ.
ಬಾರ್ಕ್ ಪಂಡ ಉಂದೆ?
ಅಪಸ್ಮಾರ ಅಂದ್. ನೆತ್ತ ಬಾರ್ಕ್ ಯೂಸ್ ಮಲ್ತು ಕನ್ನಡ ಮದ್ದರಸ ಅಂತ.
ಒಂದು ಕಾಂಡ. ಮದ್ದರಸ.
ಅಂತೆ ಪಾಯ್ಸನಸ್.
ಹಾ ಹಾ ಫ್ರೆಂಡ್ಸ್, ಇದು ಮದ್ದರಸ ಅಂತ ಒಂದು ಪ್ಲಾಂಟ್. ಈ ಮರದ ತೊಗಟೆಯಿಂದ ಮೆಂಟಲ್ ಡಿಸಾರ್ಡರ್ಸ್ ಅಥವಾ ಫಿಟ್ಸ್ ಅಂತ ಪ್ರಾಬ್ಲಮ್ಗಳಿಗೆ ಇದ್ರ ಜೊತೆ ಬೇರೆ ಕೆಲವು ಗಿಡಮೂಲಿಕೆಗಳನ್ನೆಲ್ಲ ಬಳಸ್ಕೊಂಡು ಔಷಧಿ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಾ ಇದ್ರಂತೆ. ತುಂಬಾ ಪಾಯ್ಸನಸ್ ಗಿಡ ಅಂತೆ. ಫ್ರೆಂಡ್ಸ್, ನಮಗಂತೂ ವೆನಿಲಾ ಗಿಡ ಮುಟ್ಟಿ ಕೈಯೆಲ್ಲ ತುರಿಕೆ ಬರ್ತಾ ಇತ್ತು. ಸುವರ್ಣ ಗೆಡ್ಡೆನ ಮುಟ್ಕೊಂಡ್ರೆ ಹೇಗಾಗುತ್ತೆ ಸೇಮ್ ಹಾಗೆ. ಸೊ ಈ ಎಲೆಯನ್ನ ಉಚ್ಕೊಳ್ಳಿ ಅಂದ್ರು, ಎಲ್ಲ ತುರ್ಸ್ಕೆ ಎಲ್ಲ ಹೋಗ್ಕ ಅಂತ ಹೇಳಿದ್ರು.
ದಿಂಜ ಮೆಡಿಸಿನಲ್ ಪ್ಲಾಂಟ್ಸ್ ಉಂಟು. ಒಂದು ಏಕನಾಯಕ.
ಏಕನಾಯಕ. ಸೊ ಸಂತೋಷ್ ಇವಾಗ ಕೈಗೆ ಉಚ್ಕೊಂಡಿದ್ದಂತ ಗಿಡದ ಹೆಸರು ಏಕನಾಯಕ ಅಂತ. ಇದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಉರಿಯೂತ ಎಲ್ಲ ಕಡಿಮೆ ಆಗ್ತದೆ. ಚರ್ಮದಲ್ಲಿ ಏನೇ ಒಂದು ರೆಡ್ಡಿಶ್ನೆಸ್ ಎಲ್ಲ ಆಗಿರ್ತದಲ್ಲ, ಅದೆಲ್ಲ ಕಡಿಮೆ ಆಗ್ತದೆ.
ಒಂದು ಏಕನಾಯಕ ನಮ್ಮ ಅಲ್ಲಿ ಬೂರ್ತಿಲ್ಲ, ಇಲ್ಲಿ ಕಟ್ಟು.
ಅವೇ.
ಅವು ಏಕನಾಯಕ ಸಪ್ತರಂಗಿ ಬಂದದ್ದು ಏಳು ಐತು ಚಕ್ರ ಉಂಟು.
ಆಯ್ತಾ ಉಲಯ ಹೌದಾದ ಮಲ್ಪನ ಅವು ಇತ್ತೆ
ಅವು ಶುಗರ್ಗೆ. ಶುಗರ್ಗೆ ಐತ ಒಂದು ಪೊಡಿ ಮಲ್ತು ಕಷಾಯ ಮಲ್ತು ಪತ್ತೆ. ಎಕ್ಸ್ಟ್ರಾಕ್ಟ್ ಗೆತ್ತದು ಕಾಪಿಗೆ ಆ್ಯಡ್ ಮಲ್ತು ಇದು ಕಮರ್ಷಿಯಲ್ ಮಾರ್ಕೆಟ್, ಫಾರಿನ್ ಮಾರ್ಕೆಟ್ ಪೂರ ಬೈದಿನ ಎಕ್ಸ್ಟ್ರಾಕ್ಟ್ ಕಾಪಿ ಎಕ್ಸ್ಟ್ರಾಕ್ಟ್ ಮಿಕ್ಸ್ ಮಲ್ತು ಸ್ಯಾಚೆಟ್ ಶುಗರ್ ದಾಕ್ಲಿ ಕಾಪಿ ಬರ್ರ.
ಒಂದು ಹಾ ಲೇಯರ್ಸ್ ಉಂಡು.
ಏಳು ರೌಂಡ್ ಬರ್ತದೆ.
ಒಂದೇನಾದ ಏಕನಾಯಕಂ ಅಥವಾ ಸಪ್ತರಂಗಿ ಅಂತ ಹೇಳ್ತಾರೆ. ಇದ್ರ ಒಳಗೆ 7 ಲೇಯರ್ ಬೇರೆ ಬೇರೆ ಕಲರ್. ಫ್ರೆಂಡ್ಸ್, ಇದು ವೆಯ್ಟ್ ಮ್ಯಾನೇಜ್ಮೆಂಟ್ ಗೆ ಹಾಗೆ ಬ್ಲಡ್ ಶುಗರ್ ಅನ್ನ ಕಂಟ್ರೋಲ್ ಮಾಡ್ತದೆ. ಫ್ರೆಂಡ್ಸ್, ಬ್ಲಡ್ ಶುಗರ್ ಇರುವವರಿಗೆ ಈ ಮರದ ತೊಗಟೆಯನ್ನ ಪುಡಿ ಮಾಡಿ ಇಟ್ಕೊಂಡು ಅದನ್ನ ಡೈ ಕಾಫಿ ತರ ಕುಡಿಯೋದು. ಅಂದ್ರೆ ಆ ಪುಡಿಯನ್ನ ಅಥವಾ ಈ ಮರವನ್ನ ತೇದಿ ಅದನ್ನ ನಕ್ಕೋದು. ನೋಡಿ, 7 ಚಕ್ರದ ಟೈಪ್ ಇರ್ತದೆ. ಇದೆಲ್ಲ ಕಾಡಿನಲ್ಲೇ ಇರುವಂತದ್ದು.
ಕಷಾಯ ಮಲ್ಪೊಡು. ಇದರ ಪ್ಲೋಕ್ ಮುಕ್ಕುಲಣ್ಣ ಏನಿತೆ ಲಿಂಬೆದ ರಸ ಪಾಡ್ದು ಪಾಡ್ದು ಗಂಧ ಅರಸಲೆ ಕರೆಪುಂಡು ಅರಸದು ನಕ್ಕೊಂಡು.
ಹಾ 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 ಲಿಂಬೆ ಹಣ್ಣಿನ ರಸ ಹಾಕೊಂಡು ಆ ಮರದ ತೊಗಟೆಯನ್ನ ತೇದಿ ತಿನ್ಲಿಕ್ಕೆ ಆಗ್ತದಂತೆ. ಶುಗರ್ ಗತೆ ಅವು.
ನೆತ್ತ ಕೊರಜಿದ ಮರ ಅಂತೀವಿ.
ಕೊರಜಿದ ಮರ ಅವು ದೃಷ್ಟಿ ದೆಪ್ಪು ಇರತ್ತೆ.
ಅರೆಯ.
ದೃಷ್ಟಿ ದೆಪ್ಪುನ.
ಬೆಸ್ಟ್ ದೆಪ್ಪಾರ ಕೊರಜಿ.
ಹಾ, ಅವು ಪಟ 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 ಹಾಪುಂಡು ದೃಷ್ಟಿ.
ಕಾಯಿ ಹಾಕುಂಡು.
ಓ.
ಬೊಕ್ಕ ಜೋಕ್ಲೆಗ್ ಧೂಪ ಒಂದು ಪುಗೆ ಪತ್ತು.
ಹಾ ಹಾ ಎನ್ನ
ಮಾಮಿನಿತ್ತು ಎನ್ನ ಬಾಲ್ಯದ ದೃಷ್ಟಿ ದೆಪ್ಪುವೆರ್.
ಅವು ಕೊರಜಿ ಮರ.
ಫ್ರೆಂಡ್ಸ್, ಇದು ಕೊರಜಿ ಎಲೆ. ಇದರಿಂದ ದೃಷ್ಟಿ ತೆಗಿಲಿಕ್ಕೆ ಯೂಸ್ ಮಾಡ್ತಾರೆ. ಹಾಗೆ ಇದನ್ನ ಧೂಪಕ್ಕೆ ಕೂಡ ಯೂಸ್ ಮಾಡ್ತಾರೆ. ನನ್ನ ಅತ್ತೆ ನನ್ನ ಮಗನ ದೃಷ್ಟಿಯನ್ನ ಇದರಿಂದನೇ ತೆಗಿತಾರೆ ಕೆಲವೊಮ್ಮೆ ಈ ಎಲೆಗಳು ಸಿಕ್ಕಿದಾಗ.
ವಾಯುವಿಡಂಗ, ಆಂಬ್ಲಿಕಾ ರೈಪ್ಸ್. ವಾಯುವಿಡಂಗ ಅವು ಮೆಡಿಸಿನಲ್ ಬಟ್ ಈ ಹೊಟ್ಟೆ ಹುಳಕ್ಕೆ ಪೂರ ಬೆಸ್ಟ್ ಮೆಡಿಸಿನ್. ಲೈಕ್ ಇಡಂಗಾರಿಷ್ಟ ನಾನು ಪ್ರೊಡಕ್ಟ್ ಮಾಡ್ತೇವೆ. Best medicine. ಈ ಬಂದ ಬಂದ.
ಮಂದನಾರು. ಬಂದನಾರು.
ಆಯ್ತಾ, ಅಂದ್ರೆ ಸೊಪ್ಪನ್ನು ಯೂಸ್ ಮಾಡ್ತೀವಿ. ಸೊಪ್ಪನ್ನು ತೆತ್ತು ಪಾಡ್ದು ಗಂಜಿ ದೊಟ್ಟು ಬೇಯ್ಪಾಡ, ಆ ಗಂಜಿ ಉಣಸ್ ಮಾಡ್ತಾನೆ.
ಹಾ ಹಾ ಹಾ
ಫೋಕ್ಲೋರ್ ಮೆಡಿಸಿನ್, ಲ್ಯಾಕ್ಟೋಸ್ ಡೆವಲಪರ್.
ಒಂದು ಬಾಣಂತಿಗ.
ಫ್ರೆಂಡ್ಸ್, ಈ ಮರ ಬಂದು ಬಂದನಾರು ಅಂತ. ಇದು ಬಾಣಂತಿಯವರಿಗೆ ಎಲ್ಲ ಗಂಜಿಲಿ ಎಲೆಯನ್ನ ಹಾಕಿ ಕುದಿಸಿ ಕೊಡುವಂಥದ್ದು. ಯಾಕಂದ್ರೆ ಇದು ಬಾಣಂತಿಯವರಿಗೆ ಹಾಲು ಜಾಸ್ತಿ ಆಗ್ಲಿಕ್ಕೆ ಅಂತ ಕೊಡ್ತಿದ್ರಂತೆ ಮೊದಲೆಲ್ಲ. ಯಾವುದೇ ರೂಪದಲ್ಲಿ ಕೂಡ ಇದು ತಿನ್ಬೋದು. ಕಷಾಯ ರೂಪದಲ್ಲಿ, ಸಾರಿನ ರೂಪದಲ್ಲಿ, ತಂಬುಳಿ ಏನ್ ಬೇಕಾದ್ರೂ ಮಾಡಿ ಇದನ್ನ ಬಾಣಂತಿಯರಿಗೆ ಕೊಟ್ರೆ ಹಾಲು ಚಂದ ಉತ್ಪತ್ತಿ ಆಗ್ತದೆ. ಸೊ ನಾನು ಸ್ವಲ್ಪ ತಗೊಂಡೆ, ತಂಗಿ ಕೊಡುವ ಅಂತ.
ಸರೋಳಿ ಬಣ್ಣಿ.
ಸರೋಳಿ.
ತಿನ್ನರಾಪುಂಡು, ಪರ್ಂದ್ ತಿನ್ನರಾಪುಂಡು. ಈ ತರ ಒಂದು ಪರ್ಂದದ ಇಂಚ ರಡ್ಡ್ ಸ್ಪ್ಲಿಟ್ ಆಪುಂಡು. ಬಸ್ ಬೂರ್ಡು.
ಅದು ಆಫ್.
ತಂಪು, ಬಾರಿ ಕೂಲಿಂಗ್ ಅದು.
ಕೂಲಿಂಗ್.
ಹೆಚ್ಚಿ ತಿಂದ ಶೀತ ಪೂರ ಆಪುಂಡು. ಶೀತ ಜ್ವರ ಪೂರ.
ಒಂದು ಕಾಯಿ ತಿನ್ಪುನು.
ಆ ಪರ್ಂದ್ ಆಪುಂಡು. ಪರ್ಂದನ ಎಲ್ಲೋ ಗುಲಾಬಿ ಒಂಜಿ ಪರ್ಂದ್ ಇಪ್ಪುಂಡು. ರಡ್ಡ್ ಚೀಲ ಅದು ಬರ್ತದೆ, ಕವರ್ ಉಂಡತೆ. ಚೀಲ ಅದು ಶೀತ ಬರುಂಡು.
ಸಿರೋಳಿ, ಸಿರೋಳಿ ಅತ್ತೆ?
ಸರೋಳಿ.
ಸರೋಳಿ, ಸರೋಳಿ.
ಪೂರ ಪೂರ ಪುಡ್ದಿನತ ಅದನ್ನು.
ಕಾಡಲ್ಲೇ ಆಗುವಂಥದ್ದು, ಪಾಡಿಲೇ ಆಗುದಂತ.
ಫ್ರೆಂಡ್ಸ್, ಇದು ತುಂಬಾ ದೇಹವನ್ನು ತಂಪು ಮಾಡುವಂತಹ ಒಂದು ಬೀಜ. ಇದು ಹಣ್ಣು ಹಾಕಂತೆ, ಹಣ್ಣಾಗಿ ಎರಡು ಸೀಳು ಹಾಕಂತೆ. ಸೊ ಇದನ್ನು ತಿನ್ನೋದ್ರಿಂದ ಬಾಡಿ ತಂಪಾಗ್ತದೆ. ಹಾಗೇನೆ ಜಾಸ್ತಿ ತಿಂದ್ರೆ ಶೀತ ಕೂಡ ಆಗ್ತದಂತೆ. ಬೇಸಿಗೆ ಕಾಲದಲ್ಲಿ ಎಲ್ಲಾದ್ರು ಸಿಕ್ಕರೆ ನೀವು ತಗೊಳ್ಳೋದು ಒಳ್ಳೇದು. ಯಾಕಂದ್ರೆ ಇವಾಗ ಅಷ್ಟು ಸೆಕೆ ಇರುತ್ತಲ್ಲ, ತಂಪಾಗೋದು ತುಂಬಾ ಅಗತ್ಯ. ಫ್ರೆಂಡ್ಸ್, ಇದು ಗೋಲ್ಡನ್ ಶವರ್ ಅಥವಾ ಕ್ಯಾಶಿಯೋ ಫಿಸ್ತಲ ಅಂತ ಹೆಸರು. ಇದು ನುಗ್ಗೆಕಾಯಿ ತರ ಕೋಡಿರ್ತದೆ ಇದರಲ್ಲಿ. ಇದು ಹೊಟ್ಟೆ ಹುಳಕ್ಕೆ ತುಂಬಾನೇ ಒಳ್ಳೇದಾಗ್ತದಂತೆ.
ಕ್ಯಾಸಿಯಾ ಪಿಸ್ತುಲ ದಾಯೆಗ್ ಯೂಸ್?
ಅವು ಮೈನ್ಲಿ ನೆಕ್ಕಿ ಇಂಜಿನ ಹೊಟ್ಟೆ ಹುಳ.
ಹೊಟ್ಟೆ ಹುಳ.
ಮೆಡಿಸಿನ್ ಆಯ್ತು. ಒಂದು ಕೋಡ್ ಬರ್ತದೆ ಮುರ್ಗೆದಲ್ಲಿ. ಆ ನುಗ್ಗೆ ಅವು ಕಮರ್ಷಿಯಲ್ ಪಾರ್ಟ್ ನೆತ್ತ ಬಾರ್ಕ್ ಹೆಂಗ್ ಯೂಸ್ ಮಾಡ್ತಾರೆ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ನುಗ್ಗೆ ಕೋಡ್ ಥರನೇ ಇದೆ ಇದರ ಕೋಡು. ಇದನ್ನ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರಂತೆ. ಸೊ ನೋಡಿ, ಫ್ಲವರ್ಸ್ ಅದಕ್ಕೆ ಇರಬೇಕು, ಗೋಲ್ಡನ್ ಶವರ್ಸ್ ಅಂತ ಹೇಳ್ತಾರೆ. ಇದು ತುಂಬ ನಮ್ಮ ಸ್ಕಿನ್ ಕೂಡ ತುಂಬಾನೇ ಬೆನಿಫಿಟ್ಸ್ ಇದೆ ಇದ್ರ ಬಗ್ಗೆ. ಸೊ ನಾನು ನೆಕ್ಸ್ಟ್ ಟೈಮ್ ಎಲ್ಲ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಕೊಡ್ತೀನಿ ಇನ್ಫಾರ್ಮೇಷನ್ ಎಲ್ಲ. ನಿಮಗೆ ಯಾವ್ದಾದ್ರು ಇನ್ಫಾರ್ಮೇಷನ್ ಎಲ್ಲ ಬೇಕಾದ್ರೆ ನಾನು ಕಮೆಂಟ್ ಮಾಡಿ ಇವ್ರ ಹತ್ರ. ಮತ್ತೆ ನೆಕ್ಸ್ಟ್ ಟೈಮ್ ನಾನು ಕೇಳಿ ನಿಮಗೆ ತಿಳಿಸ್ತೀನಿ. ಎಂಕ್ ಮಸ್ತ್
ಇನ್ಫಾರ್ಮೇಶನ್ ಕೊರಿಯರ್.
ಅವು ಇಡೀ ವಾರಗಟ್ಟಲೆ ಬೋಂಡ ಬರುಳ್ಳಿ.
ಅತ್ತೆ.
ಕಾಡಿಗೆ ಬೋಡು.
<laughs> Thanks.
Friends, ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಯೂಸ್ ಆಗ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.